ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಮುಂಜಾಗ್ರತೆ ವಹಿಸಿದ ಪಿಡಿಓ ಪ್ರವೀಣ್ ಕುಮಾರ್ ಗಣಿ. Independent Sangram Newsಗೆ ಸ್ವಾಗತ. ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕಿನ Muttagi ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಪ್ರವೀಣ್ ಕುಮಾರ್ ಗಣಿರವರು ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಮುಂಜಾಗ್ರತೆ ವಹಿಸಿ ಶಾಲಾ ಮಕ್ಕಳಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಪ್ರತಿಯೊಂದು ಓಣಿಗಳ ಮನೆ ಮನೆಗೆ ತೆರಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರು, ಸದಸ್ಯರು, ಆಶಾ ಕಾರ್ಯಕರ್ತೆಯರು, ಪ್ರಾಥಮಿಕ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಸಿಬ್ಬಂದಿ ಸೇರಿಕೊಂಡು ಪ್ರತಿ ವಾರ ಓಣಿಗಳಲ್ಲಿ ಸ್ವಚ್ಛತೆ ಜಾಗೃತಿ ಮೂಡಿಸಿ ವಿವಿಧ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದೇವೆ. ಒಂದು ವೇಳೆ ಡೆಂಗ್ಯೂ ಜ್ವರ ಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕು ಮತ್ತು ಗ್ರಾಮಸ್ಥರಿಗೆ ಮುಂಜಾಗ್ರತೆ ವಹಿಸಬೇಕೆಂದು ಪ್ರವೀಣ್ ಗಣೀರವರು ಹೇಳಿದರು.
ನಮಸ್ಕಾರ, ನನ್ನ ಹೆಸರು ಪ್ರವೀಣ್ ಕುಮಾರ್ ರಾಮಪ್ಪ ಗಣಿ ಅಂತ. Muttagi ಗ್ರಾಮ ಪಂಚಾಯತಿಯಲ್ಲಿ ನಾನು ಕಳೆದ ಒಂದು ವರ್ಷದಿಂದ ಕೆಲಸ ಕಾರ್ಯನಿರ್ವಹಿಸ್ತಿದ್ದು. ಇಲ್ಲಿ ನಾವು ನೀರು ಆಮೇಲೆ ಸ್ವಚ್ಛತೆ ಬಗ್ಗೆ ಮುತುವರ್ಜಿ ವಹಿಸ್ಕೊಂಡು ನಮ್ಮ ಕಮಿಟಿ ಎಲ್ಲರೂ ಕೂಡಿಕೊಂಡು ನಮ್ಮ ಸದಸ್ಯರೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ ನೀರು ಮತ್ತು ನೈರ್ಮಲ್ಯದ ಕುರಿತು ಅದು ಒಂದು ಸ್ವಲ್ಪ ಮುಂಜಾಗ್ರತೆ ವಹಿಸ್ಕೊಂಡಿರ್ತೀವಿ. ವಿಶೇಷವಾಗಿ ಇವಾಗ ಡೆಂಗ್ಯೂ ಪ್ರಕರಣಗಳು ಬರ್ತಾ ಇರೋದರಿಂದ ಬೇರೆ ಜಿಲ್ಲೆಯಲ್ಲಿ, ನಮ್ಮ ನೆರೆಹೊರೆ ಜಿಲ್ಲೆಯಲ್ಲಿ, ಹಾಗಾಗಿ ನಾವು ಈಗಾಗಲೇ ಫಾಗಿಂಗ್ ಮಾಡಿಸಿದ್ದೀವಿ. ಆಮೇಲೆ ಗಟ್ರ ಸುತ್ತ ಗಟ್ರ ಗುಂಟ ನಾವು ಮಿಲಾತಿನ್ ಪೌಡ್ರನ್ನು ಹಾಕೋದು, ಆಮೇಲೆ ವಾರಕ್ಕೊಂದು ಸಲ ನಮ್ಮ ಎಲ್ಲ ನೀರಿನ ತೊಟ್ಟಿಗಳನ್ನು ಸ್ವಚ್ಛ ಮಾಡೋದು, ಆಮೇಲೆ ಬೆಳಿಗ್ಗೆ ನಾವು ಕಸ ವಿಲೇವಾರಿಗೆ ಕಸ ಸಂಗ್ರಹಣೆ ಮಾಡೋಕ್ಕೆ ಹೋದಾಗ ಅದನ್ನ ಅನೌನ್ಸ್ಮೆಂಟ್ ಮಾಡ್ತೀವಿ. ಅಂದರೆ ಜಾಗೃತಿ ಮೂಡಿಸ್ತೀವಿ ನಮ್ಮ ವಾಹನದಿಂದ. ಎಲ್ಲೂ ಕಸಗಳನ್ನ ಕಸನ ಬಿಸಾಡಬೇಡ್ರಿ, ಆಮೇಲೆ ನೀರಿನ ತೊಟ್ಟೆಗಳನ್ನು ಸ್ವಚ್ಛಾಗಿ ಇಡ್ರಿ, ಅದರಿಂದ ಯಾವ್ಯಾವ ತೊಂದರೆ ಆಗ್ತೈತೆ ಅನ್ನೋದನ್ನು ನಾವು ಅವ್ರಿಗೆ ಮನವರಿಕೆ ಮಾಡ್ಕೋತಾ ಅದು ಸ್ವಚ್ಛತೆನ ಆದ್ಯತೆ ಮೇಲೆ ಮಾಡ್ಕೊತ ಹೋಗ್ತಾಯಿದ್ದೀವಿ. ಹಾಗಾಗಿ ನಮ್ಮಲ್ಲಿ ಡೆಂಗ್ಯೂ ಪ್ರಕರಣ ಯಾವೂ ಬಂದಿಲ್ಲ. ಬರಲಾರ್ದಂಗೆ ನಾವು ಮುಂಜಾಗ್ರತೆ ಮಾಡ್ಕೊತ ಹೋಗ್ತೀವಿ.
ಸರ್, ಯಾವ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು?
ಮ ನಮ್ಮ ಕಮಿಟಿ ನಮ್ಮ ಮೆಂಬರ್ಗಳ ಜೊತೆಗೆ ಆಶಾ ಅಂಗನವಾಡಿ ಕಾರ್ಯಕರ್ತರು ನಮ್ಮ ಕೈ ಜೋಡಿಸಿರ್ತಾರೆ. ಹಾಗಾಗಿ ಇವತ್ತೂ ನಾವು ಎರಡು ಹಳ್ಳಿ ಒಳಗೆ ನಾವು ಮತ್ತೆ ಇವತ್ತು ಪ್ರಚಾರಕ್ಕೆ ಕೈಗೊಂಡ್ವಿ. ಅಲ್ಲಿ ಆಶಾ ಅಂಗನವಾಡಿ ಕಾರ್ಯಕರ್ತರು ಈಗೂ ಬೀಸಿಗಟ್ಟಿ ಅನ್ನೋ ಗ್ರಾಮದೊಳಗೆ ಪ್ರಚಾರ ಮಾಡಕ್ಕೆ ಮಾಡತ್ತಾರೆ. ನಮ್ಮ ಸಿಬ್ಬಂದಿನೂ ಎಲ್ಲರೂ ಅದ್ರ ಜೊತೆಗೆ ಕೂಡ್ಕೊಂಡು ಅವರು ಆಶಾ ಅಂಗನವಾಡಿ ಕಾರ್ಯಕರ್ತರದ್ದು ಭಾಳ ಮುಖ್ಯ ರೋಲ್ ಇರ್ತೈತಿ ಇದ್ರೊಳಗೆ. ಅವ್ರು ನಮ್ಗೆ ಭಾಳ ಹೆಲ್ಪ್ ಮಾಡಿಕೊಂಡು ನಮ್ಮಿಂದ ಸಹಕಾರ ತೊಗೊಂಡು ನಾವು ಅವ್ರಿಗೆ ಸಹಕಾರ ಕೊಡ್ತೀವಿ. ಅದರಿಂದ ನಾವು ಅವೇರ್ನೆಸ್ನ ಚೆನ್ನಾಗಿ ಮಾಡ್ಕೊತ ಹೋಗ್ತಾಯಿದ್ದೀವಿ. ಒಂದು ಹದಿನೈದು ದಿವಸದೊಳಗೆ ಶಾಲಾ ಮಕ್ಳಿಗೂ ನಾವು ಒಂದು ಓತ್ ಅಂದರೆ ಪ್ರಮಾಣ ವಚನ ಸ್ವೀಕರಣೆ ಮಾಡೋ ಮೂಲಕ, ಆಮೇಲೆ ನಮ್ಮ ಸ್ಕೂಲ್ಗಳಲ್ಲಿ ಇರೋಂಥ ಹೆಡ್ ಮಾಸ್ಟ್ರುಗಳು ಆಮೇಲೆ ಟೀಚರ್ಸ್ ಎಲ್ಲರೂ ಪ್ರೇಯರ್ ಮಾಡಬೇಕಾದ್ರೆ ಅವ್ರಿಗೆಲ್ಲ ಅವೇರ್ನೆಸ್ ಮೂಡಿಸೋದು ವಿಷಯನ ಹೇಳೋದು, ಆಮೇಲೆ ವಿಶೇಷವಾದ ಕಾರ್ಯಕ್ರಮ ನಮ್ಮ ಇಡೀ ಜಿಲ್ಲೆಯಾದ್ಯಂತ ಮಾಡಿದಾಗ ಸ್ಕೂಲ್ ಒಳಗೂ ನಾವು ಪ್ರಮಾಣ ವಚನ ಸ್ವೀಕರಿಸೋ ಮೂಲಕ ಅದನ್ನು ಅವೇರ್ನೆಸ್ ಮೂಡಿಸಿದ್ದೀವಿ. ಆಮೇಲೆ ಪ್ರತಿ ದಿವಸನೂ ಅವ್ರಿಗೆ ಹೇಳ್ರಿ ಅಂಥೇಳಿ ನಾವು ಶಾಲಾ ಮುಖ್ಯೋಪಾಧ್ಯಾಯರಿಗೆ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.